ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ಕನ್ನಡ ಆಸ್ಟ್ರಾಲಜಿ ಯೂಟ್ಯೂಬ್ನ ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ಅದ್ಭುತವಾಗಿ ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ ನಿಮಗೋಸ್ಕರ ನಾವು ಬಹಳಷ್ಟು ವಿಚಾರಗಳನ್ನ ತಿಳಿಸ್ತಾ ಬಂದಿದ್ದೀವಿ. ಅದರಲ್ಲಿ ಇನ್ನೊಂದಷ್ಟು ಒಳ್ಳೊಳ್ಳೆಯ ವಿಚಾರಗಳು, ಆ ಒಂದು ವಿಚಾರಗಳನ್ನ ಅದು ಯಾವ ರೀತಿಯಲ್ಲಿ ಒಂದು ಅನುಕೂಲ ಆಗುತ್ತೆ, ಯಾವ ರೀತಿಯಲ್ಲಿ ಅದು ಒಂದು ಒಳ್ಳೆಯ ಒಂದು ಪ್ರಯೋಜನಕ್ಕೆ ಬರ್ತಾ ಅಂತಕ್ಕಂಥ ಸಂಶೋಧನೆಯನ್ನು ನಡೆಸಿ ಅದರಿಂದ ನಿಮ್ಗೆ ಅನುಕೂಲ ಆಗೋದಿದ್ದರೆ ಮಾತ್ರ ನಾವು ಅದನ್ನು ನಿಮ್ಗೆ ಹೇಳಿ ಅದರ ಬಗ್ಗೆ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟು ಆ ಒಂದು ಮಾಹಿತಿಯನ್ನು ಪಡೆಯೋದಂಥ ನಿಮಗೆ ಬಹಳ ಅನುಕೂಲವಾಗಬೇಕು ಅಂತಹ ಒಂದು ವಿಚಾರ ಈ ನಮ್ಮ ಕನ್ನಡ ಆಸ್ಟ್ರೋ ಮೀಡಿಯಾದಲ್ಲಿ ಕೊಡ್ತೀವಿ. ಸುಮ್ಮನೆ ಏನೋ ಒಂದು ವಿಷಯ ಹಾಕೋದು, ಈಗ ದಿನಾ ಒಂದೊಂದು ವಿಡಿಯೋಗಳನ್ನ ನಿಮಗೆ ನಾನು ಅರ್ಪಣೆ ಮಾಡ್ತಾ ಇರ್ಬೋದು, ಆದರೆ ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ನಿಮ್ಗೆ ಅನುಕೂಲ ಆಗುವಂಥ ವಿಡಿಯೋಗಳಿದ್ರೆ ಮಾತ್ರ ನಿಮಗೆ ಒಳ್ಳೆಯ ಒಂದು ಪ್ರಯೋಜನಕ್ಕೆ ಬರುತ್ತೆ. ಸುಮ್ಮನೆ ಯಾವುದ್ಯಾವುದೋ ವಿಚಾರಗಳನ್ನ ತಗೊಂಡು ಅದಕ್ಕೆಲ್ಲ ಒಂದು ವಿಡಿಯೋಗಳನ್ನ ಮಾಡಿ ಹಾಕ್ತಾಯಿದ್ರೆ ನಿಮ್ಗೆ ಅದರಿಂದ ಯಾವುದೇ ಒಂದು ಪ್ರಯೋಜನಗಳು ಆಗಲ್ಲ. ಹಾಗಾಗಿ ನಾವು ಒಂದಷ್ಟು ದಿನ ಗ್ಯಾಪ್ ಕೊಟ್ಟರೂ ಕೂಡ ವಿಚಾರಗಳು ಬಹಳ ಚೆನ್ನಾಗಿರಬೇಕು, ಅದು ತಮ್ಮ ನಮ್ಮ ಮುಖ್ಯ ಉದ್ದೇಶ. ಇವತ್ತು ಆ ಅದ್ಭುತವಾಗಿರ್ತಕ್ಕಂಥ ಅನಂತ ಶಕ್ತಿಯಾಗಿರ್ತಕ್ಕಂಥ ಮಹಾಗಣಪತಿಯ ನಾನಾ ಹೆಸರುಗಳಲ್ಲಿ ಒಂದು ಹೆಸರಾಗಿರ್ತಕ್ಕಂಥ ವಾತಾಪಿ ಗಣಪತಿ ಅಂತಕ್ಕಂಥ ಒಂದು ಗಣಪತಿಯ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಅನುಷ್ಠಾನ, ಅದರ ಒಂದು ವಿಚಾರವನ್ನು ಇವತ್ತು ನಿಮಗೆ ಹೇಳಲಿಕ್ಕೆ ನಾನು ಬಂದಿದ್ದೀನಿ. ಏನಿದು ವಾತಾಪಿ ಗಣಪತಿ ಅಂದರೆ, ಅನೇಕಾನೇಕ ರೋಗಗಳನ್ನ ನಿವಾರಣೆ ಮಾಡ್ತಕ್ಕಂಥ ಅದ್ಭುತ ಶಕ್ತಿ ಇರ್ತಕ್ಕಂಥ ಗಣಪತಿ. ನಮಗೆ ಎಲ್ಲ ಒಂದು ಸಿದ್ಧಿಗಳನ್ನ ಕೊಟ್ಟು ಎಲ್ಲ ಥರದ್ರಲ್ಲೂ ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಮಾಡುವಂತಹ ಒಂದು ಗಣಪತಿ.
ಮನುಷ್ಯನಿಗೆ ಮುಖ್ಯವಾಗಿ ಆರೋಗ್ಯ. ಎಂಥವನಿಗೆ ಕೇಳಿದ್ರೂ ಕೂಡ ನನಗೆ ಆರೋಗ್ಯ ಬೇಕು, ಆರೋಗ್ಯ ಬಿಟ್ಟು ಬೇರೆ ಏನು ಬೇಡ. ಈಗಿನ ಕಾಲದಲ್ಲಂತೂ ಆರೋಗ್ಯದಲ್ಲೇ ಬಹಳಷ್ಟು ತೊಂದರೆಗಳು ಉಂಟಾಗ್ತಾ ಇರ್ತವೆ. ಕೆಲವರಿಗೆ ಕೈಕಾಲುಗಳಲ್ಲಿ ನೋವು, ಕೆಲವರಿಗೆ ಬೆನ್ನು ನೋವು, ಕೆಲವರಿಗೆ ಎದೆ ಹಿಡ್ಕೊಂಡಂಗಾಗೋದು ಎದೆ ನೋವು, ಕೆಲವರಿಗೆ ತಲೆನೋವು, ತಲೆಭಾರ, ಬಹಳ ಒಂದು ವಿಷಯ ವಿಚಿತ್ರವಾಗಿರ್ತಕ್ಕಂಥ ನೋವುಗಳು, ಬಾಧೆಗಳು ಉಂಟಾಗ್ತವೆ. ಅದು ಇನ್ನೊಬ್ರಿಗೆ ಹೇಳಿದಾಗ ಅದು ಅವರಿಗೆ ಅದರ ಒಂದು ಪರಿಣಾಮ ಏನು ಅಂತಕ್ಕಂಥ ವಿಚಾರ ಅವರಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನೀವು ನೋವಿರ್ತಕ್ಕಂಥವರು ಈ ಒಂದು ವಾತಾಪಿ ಗಣಪತಿಯ ವಿಶೇಷವಾಗಿರ್ತಕ್ಕಂಥ ಒಂದು ಸಿದ್ಧಿ ಪೂಜೆಯನ್ನು ಮಾಡ್ಕೊಂಡ್ಬಿಟ್ರೆ ನಿಮಗೆ ಬಹಳ ಅನುಕೂಲ ಆಗುತ್ತೆ. ಅಂಥ ಒಂದು ಅದ್ಭುತ ಶಕ್ತಿಯನ್ನು ನಾವು ನಿಮಗೆ ಈ ಮೂಲಕ, ಈ ಒಂದು ಕನ್ನಡ ಅಸ್ಟ್ರೋ ಮೀಡಿಯಾ ಮೂಲಕ ಹೇಳ್ತಾ ಇದ್ದೀವಿ. ನೋಡಿ, ಯೇಸುದಾಸ್ ಅವರು ವಾತಾಪಿ ಗಣಪತಿಂ ಭಜೆ ಅಂಥೇಳಿ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಹಾಡನ್ನೇ ಹಾಡಿದ್ದಾರೆ. ಅಂತಹ ಒಂದು ವಾತಾಪಿ ಗಣಪತಿ ಅಂದರೆ ಯಾರು, ಅದರ ವಿಶೇಷ ಏನು ಅಂತಕ್ಕಂಥದ್ದು ಹೇಳ್ಕೊಡ್ತೀನಿ. ಮಹಾಗಣಪತಿಯ ನಾನಾ ವಿಧವಾಗಿರ್ತಕ್ಕಂಥ ನಾಮಗಳಲ್ಲಿ ಈ ವಾತಾಪಿ ಗಣಪತಿಯ ಹೆಸರು ಕೂಡ ಒಂದು. ಈ ವಾತಾಪಿ ಗಣಪತಿಯನ್ನು ವಿಶೇಷವಾಗಿ ಯಾವುದಕ್ಕೆ ಒಂದು ಪೂಜೆಯನ್ನು ಮಾಡ್ತಾರೆ, ಯಾವುದಕ್ಕೆ ಒಂದು ಸಿದ್ಧಿ ಮಾಡ್ಕೋತಾರೆ ಅಂದರೆ, ಮುಖ್ಯವಾಗಿ ಮಾಡ್ಕೊತ ಮಾಡ್ಕೋಬೇಕಾಗಿರೋದು ನಮ್ಮಲ್ಲಿರ್ತಕ್ಕಂಥ ವಿಚಿತ್ರವಾದ ಕಾಯಿಲೆ ಅಥವಾ ತೊಂದರೆಗಳಿಗೆ. ಅಂತಹ ತೊಂದರೆಗಳನ್ನ ನಿವಾರಣೆ ಮಾಡ್ತಕ್ಕಂಥ ಈ ಗಣಪತಿ ನಾನಾ ರೀತಿಯಾಗಿರ್ತಕ್ಕಂಥ ರಾಕ್ಷಸರ ಸಂಹಾರಗಳನ್ನೆಲ್ಲ ಮಾಡ್ಕೊಂಡು ಬಂದಮೇಲೆ ಪಾರ್ವತಿ ದೇವಿಯ ಕಾಲನ್ನು ಹಾಲಿನಲ್ಲಿ ಆ ಗಣಪತಿ ತೊಳೆಯುತ್ತಾನೆ. ತೊಳೆದಾಗ ಆ ಪಾರ್ವತಿಯು ಬಹಳ ಪ್ರೀತಿಯಿಂದ ಮಗನ ತಲೆಯನ್ನು ಸವರ್ತಾ ಇರ್ತಾಳೆ. ಆ ಸವರ್ತಾ ಇರಬೇಕಾದ್ರೆ ಮಗ ಅಷ್ಟೆಲ್ಲ ಯುದ್ಧ ಮಾಡಿಕೊಂಡು, ಅಷ್ಟೆಲ್ಲ ಒಂದು ಶ್ರಮ ಪಟ್ಕೊಂಡು, ಅಷ್ಟೆಲ್ಲ ಕಷ್ಟಗಳನ್ನ ಅನುಭವಿಸಿರೋದು ಆ ಒಂದು ವಿಶೇಷವಾಗಿರ್ತಕ್ಕಂಥ ಆ ಪಾರ್ವತಿಯ ಒಂದು ಸ್ಪರ್ಶದಲ್ಲೇ ಅದು ಕ್ಲಿಯರ್ ಆಗಿಬಿಡುತ್ತೆ. ಆವಾಗ ಈ ಒಂದು ಮಹಾಗಣಪತಿಗೆ ಆ ಒಂದು ತಲೆಯಲ್ಲಿರ್ತಕ್ಕಂಥ ನೋವುಗಳು, ಕೈಕಾಲು ಮೈಕೈಗಳಲ್ಲಿರ್ತಕ್ಕಂಥ ನೋವುಗಳು, ಆ ಒಂದು ಶ್ರಮ ಅವೆಲ್ಲವೂ ಕೂಡ ಆ ಒಂದು ಸ್ಪರ್ಶದಿಂದ ಕಡಿಮೆ ಆದಾಗ ಅಲ್ಲಿಂದ ಒಂದು ಹೆಸರು ಉತ್ಪತ್ತಿಯಾಗಿರ್ತಕ್ಕಂಥದ್ದು ವಾತಾಪಿ. ಅಂದರೆ ವಾತ ದೋಷಗಳನ್ನೆಲ್ಲ ನಿವಾರಣೆ ಮಾಡುವಂಥ ಅದ್ಭುತ ದೇವಿಯಾಗಿರ್ತಕ್ಕಂಥ ಭದ್ರಕಾಳಿ ಸ್ವರೂಪಿಣಿಯಾಗಿರ್ತಕ್ಕಂಥ ಪಾರ್ವತಿಯಿಂದ ಗಣಪತಿಗೆ ಇದೆಲ್ಲವೂ ನಿವಾರಣೆ ಆಗುತ್ತೆ. ಗಣಪತಿಗೆ ವಾತಾಪಿ ಗಣಪತಿ ಅಂತಕ್ಕಂಥ ಹೆಸರು ಬರುತ್ತೆ. ಈ ಒಂದು ವಾತಾಪಿ ಗಣಪತಿಯ ಒಂದು ಆರಾಧನೆಯನ್ನು ನೀವು ಮಾಡ್ಕೋಬೇಕಾದ್ರೆ ಸೋಮವಾರ, ಗುರುವಾರ, ಅಷ್ಟಮಿ, ಹುಣ್ಣಿಮೆಗಳಲ್ಲಿ ಈ ಒಂದು ವಾತಾಪಿ ಗಣಪತಿಯ ಸಿದ್ಧಿಯನ್ನು ಪ್ರಾರಂಭ ಮಾಡಬೇಕು. ಪ್ರಾರಂಭ ಮಾಡಿ ನೂರ ಎಂಟು ದಿನಗಳ ಕಾಲ ನೂರ ಎಂಟು ಬಾರಿ ಮಂತ್ರ ಜಪವನ್ನು ಮಾಡ್ತಾ ನಾನು ಹೇಳಿರ್ತಕ್ಕಂಥ ಒಂದು ವಿಧಾನದಲ್ಲಿ ನೀವು ಪೂಜೆಯನ್ನು ಮಾಡಿಕೊಂಡಿದ್ದೇ ಆದರೆ ನಿಮ್ಮ ಸಮಸ್ತ ಆರೋಗ್ಯದ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಮುಂದೆ ಬರಬಹುದಾಗಿರ್ತಕ್ಕಂಥ ಒಂದು ದೊಡ್ಡ ದೊಡ್ಡ ಸಮಸ್ಯೆಗಳಿದ್ರೂ ಕೂಡ ಅದು ಅಲ್ಲೇ ಕ್ಲಿಯರ್ ಆಗುತ್ತೆ. ಅಂತಹ ಅದ್ಭುತ ಶಕ್ತಿ ಈ ವಾತಾಪಿ ಗಣಪತಿಯಲ್ಲಿದೆ. ವಾತಾಪಿ ಗಣಪತಿಯನ್ನು ಪೂಜೆ ಮಾಡಬೇಕಾದ್ರೆ ಸಿಂಪಲ್ಲಾಗಿ ನೀವೇನು ಇಟ್ಕೋಬೇಕು, ಒಂದು ಲಿಂಬೆಹಣ್ಣು, ರಕ್ತಚಂದನದ ಪೇಸ್ಟು, ಒಂದು ವೀಳ್ಯದೆಲೆ, ಒಂದು ಕರ್ಪೂರ, ಇನ್ನು ಪೂಜಾ ಸಾಮಗ್ರಿಗಳನ್ನ ಇಟ್ಕೋಬೇಕು. ಆ ಲಿಂಬೆಹಣ್ಣಿನ ಮೇಲೆ ರಕ್ತಚಂದನದಿಂದ ಗಮ್ ಅಂತಕ್ಕಂಥ ಹೆಸರನ್ನು ಬರಿಬೇಕು. ಅದರ ಪಕ್ಕದಲ್ಲಿ ನಿಮ್ಮ ಹೆಸರೇನಿರುತ್ತೋ, ಈಗ ನಮ್ಮ ಹೆಸರು ಸಂತೋಷ್ ಭಟ್, ಸಾ ಅಂತಕ್ಕಂಥ ಹೆಸರನ್ನು ನಾನು ಬರಿತೀನಿ. ನಿಮ್ಮ ಹೆಸರು ವಿನಾಯಕ್ ಇರ್ಬೋದು, ಇಲ್ಲ ಕಲ್ಪನಾ ಇರ್ಬೋದು, ದಾಮೋದರ್ ಇರ್ಬೋದು, ಸಂಜನಾ ಇರ್ಬೋದು. ಆ ಮೊದಲನೇ ಅಕ್ಷರವನ್ನು ಆ ಲಿಂಬೆಹಣ್ಣಿನ ಮೇಲೆ ಬರಿಬೇಕು. ಗಮ್ ಅಂತ ಬರೆದಾದ್ಮೇಲೆ ರಕ್ತಚಂದನದಲ್ಲೇ ಬರಿಬೇಕು. ಇದನ್ನು ಬರಿಬೇಕಾದ್ರೆ ನೀವು ಯಾವುದಾದ್ರೂ ಒಂದು ಕಡ್ಡಿ, ಶುದ್ಧವಾಗಿರ್ತಕ್ಕಂಥ ಕಡ್ಡಿಯನ್ನು ಅಥವಾ ಗುಲಾಬಿ ಗಿಡದ ಕಡ್ಡಿಯನ್ನು, ಹೂವಿನ ಕಡ್ಡಿಯನ್ನು ತಗೊಂಡು ಅದರ ಮೇಲೆ ಬರೆಯುವಂಥ ಹೆಸರು ಬರೆದು ಅದನ್ನೇನು ಮಾಡಬೇಕು ಅಂದರೆ ಒಂದು ವೀಳ್ಯದೆಲೆಯ ಮೇಲೆ ಇಡಬೇಕು. ಇಟ್ಟು ಆ ಲಿಂಬೆಹಣ್ಣಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂಗಳಿಂದ ಪೂಜೆ ಮಾಡಬೇಕು. ನಿಮಗೆ ಗೊತ್ತಿದ್ದರೆ ಓಂ ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಿಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಧೂಮಕೇತವೇ ನಮಃ, ಗಣಾಧ್ಯಕ್ಷಾಯ ನಮಃ, ಪಾಲಚಂದ್ರಾಯ ನಮಃ, ಕುಮಾರಗುರುವೇ ನಮಃ, ಈಶ್ವರಪುತ್ರಾಯ ನಮಃ, ಸರ್ವಸಿದ್ಧಿ ಪ್ರದಾಯಕ ಶ್ರೀ ವಾತಾಪಿ ಗಣಪತಯೇ ನಮಃ ಅಂತೇಳಿ ಒಂದು ಹೂವಿನಲ್ಲಿ ಒಂದು ಅರ್ಚನೆ ಮಾಡುವಂಥದ್ದು, ಇಲ್ಲ ಕುಂಕುಮದಲ್ಲಿ ಅರ್ಶಿಣದಲ್ಲಿ ಕೂಡ ಮಾಡ್ಬೋದು. ಒಂದು ಧೂಪ ಬೆಳಗ್ಗೆ ಆ ಲಿಂಬೆಹಣ್ಣಿಗೆ ಒಂದು ಆರತಿಯನ್ನು ಮಾಡಿ, ಆ ಧೂಪ ದೀಪ ಆರತಿ ಆದಮೇಲೆ ಒಂದು ಕರ್ಪೂರವನ್ನು ಆ ಲಿಂಬೆಹಣ್ಣಿನ ಮೇಲೆ, ಒಂದು ಸಣ್ಣದಾಗಿರ್ತಕ್ಕಂಥ ಕರ್ಪೂರವನ್ನು ಲಿಂಬೆಹಣ್ಣಿನ ಮೇಲೆ ಹಚ್ಚಿಟ್ಬಿಟ್ಟು ಒಂದು ಸಲ ನಾನು ಹೇಳಿಕೊಡುವಂತಹ ಈ ಒಂದು ವಾತಾಪಿ ಗಣಪತಿಯ ಮೂಲ ಮಂತ್ರವನ್ನು ಒಂದು ಸಲ ಜಪವನ್ನು ಮಾಡಬೇಕು. ಆ ಕರ್ಪೂರ ಆರೋದ್ರೊಳಗಡೆ ಮಾಡಿಬಿಡ್ಬೇಕು. ಒಂದು ಸಲ ಜಪ ಆದಮೇಲೆ ಆ ಲಿಂಬೆಹಣ್ಣಿನ ಎದುರುಗಡೆ ಕೂತ್ಕೊಂಡು ಶುದ್ಧವಾಗಿ ನೂರ ಎಂಟು ಸರಿ ಜಪವನ್ನು ಮಾಡಬೇಕು. ನೂರ ಎಂಟು ಸಲ ಜಪ ಆದಮೇಲೆ ಒಂದು ಹೂವನ್ನು ಆ ಲಿಂಬೆಹಣ್ಣಿನ ಮೇಲೆ ಹಾಕಿಬಿಟ್ಟು ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ತಾ ಆ ಲಿಂಬೆಹಣ್ಣನ್ನು ಅಲ್ಲಾಡಿಸಿ ಆ ಲಿಂಬೆಹಣ್ಣನ್ನು ಎಡಗೈಲಿ ಇಟ್ಕೋಬೇಕು. ಎಡಗೈಲಿ ಇಟ್ಕೊಂಡು ತಾವು ತಮ್ಮ ತಲೆಗೆ ಮೂರು ಸಲ ಬಲಭಾಗ, ಮೂರು ಸಲ ಎಡಭಾಗ, ತಲೆಯಿಂದ ಕಾಲು ತನಕ ಮೂರು ಸಲ ದೃಷ್ಟಿಯನ್ನು ತೆಗಿತಾ ಅದನ್ನು ಪಕ್ಕದಲ್ಲಿ ಇಟ್ಕೋಬೇಕು. ಜಪವನ್ನು ಶುರು ಮಾಡಬೇಕು. ನಿಮಗೆ ಜಪಮಾಲೆಗಳು ಬೇಕಾದರೆ ನಮ್ಮಲ್ಲಿಗೆ ಸಿದ್ಧಿ ಮಾಡಿರ್ತಕ್ಕಂಥ ಜಪಮಾಲೆಗಳು ಸಿಗುತ್ತೆ. ಆ ಜಪಮಾಲೆಯನ್ನು ನೀವು ತಗೊಳ್ಬೋದು ಮತ್ತು ಆ ಜಪಮಾಲೆಗಳಿಂದನೇ ನೀವು ಜಪವನ್ನು ಮಾಡ್ಬೋದು. ಯಾವ ರೀತಿ ಮಾಡಬೇಕು? ಎಲ್ಲರೂ ಕೂಡ ಒಂದು ಪೆನ್ನು ಮತ್ತು ಪುಸ್ತಕವನ್ನು ತಗೊಂಡು ಈ ನಾನು ಕೊಡ್ತಾ ಇರ್ತಕ್ಕಂಥ ಈ ಒಂದು ಮಂತ್ರವನ್ನು ಬರ್ಕೊಳ್ಳಿ. ಬರ್ಕೊಂಡು ಜಪಮಾಲೆಯಿಂದ ನೂರ ಎಂಟು ಜಪ ಮಾಡಿ ನಂತರ ಏನು ಮಾಡಬೇಕು ಅಂತಕ್ಕಂಥದ್ದು ಹೇಳ್ತೀನಿ. ಫಸ್ಟು ಮೂಲ ಮಂತ್ರವನ್ನು ಕರೆಕ್ಟಾಗಿ ಬರ್ಕೊಳ್ಳಿ. ನಿಮಗೇನಾದರೂ ಒಂದು ಸಲ ಹೇಳಿದ ಅರ್ಥ ಆಗಿಲ್ಲ ಅಂದರೆ ಈ ವಿಡಿಯೋನ ಮತ್ತೆ ರಿಪೀಟ್ ಮಾಡಿ ನೋಡಿ, ಅಲ್ಲಿ ನಿಮಗೆ ಕರೆಕ್ಟಾಗಿರ್ತಕ್ಕಂಥ ಎಲ್ಲ ಮಾಹಿತಿಗಳು ಗೊತ್ತಾಗುತ್ತೆ. ಹಾಗಾಗಿ ಈಗ ನಾನು ನಿಮಗೆ ಈ ಒಂದು ಗಣಪತಿಯ ವಿಶೇಷವಾಗಿರ್ತಕ್ಕಂಥ ಮೂಲ ಮಂತ್ರವನ್ನು ಹೇಳ್ತಾ ಇದ್ದೀನಿ. ಓಂ ಗಂ ಗಣಪತಯೇ ಶಿವಪುತ್ರಾಯ ಪಾರ್ವತಿ ತನಯಾಯ ವೀರದಂತಾಯ ಪಾಶಾಂಕುಶಧರಾಯ ಓಂ ವಂ ವಾತಾಪಿ ಮಹಾಗಣಪತಿ ಸರ್ವಸಿದ್ಧಿ ಪ್ರದಾಯಕಾಯ ಹೂಂ ಹೂಂ ಪಟ್ ಸ್ವಾಹ ಎಂಬತಕ್ಕಂಥ ಈ ಒಂದು ಮಂತ್ರವನ್ನು ನೂರ ಎಂಟು ಸರಿ ಜಪವನ್ನು ಮಾಡಿ. ಜಪವನ್ನು ಮಾಡಿ ಆದಮೇಲೆ ಏನು ಮಾಡಬೇಕು? ಆ ನಿಮ್ಮ ತಲೆಗೆಲ್ಲ ದೃಷ್ಟಿ ತೆಗೆದಿಟ್ಟಿರ್ತಕ್ಕಂಥ ಲಿಂಬೆಹಣ್ಣನ್ನು ಎಡಗೈಲಿ ತಗೋಬೇಕು. ಸೀದಾ ಮೂರು ದಾರಿ ಸೇರೋ ಕಡೆಗೆ ಹೋಗಬೇಕು. ಮೂರು ದಾರಿ ಸೇರೋ ಕಡೆಗೆ ಆ ಲಿಂಬೆಹಣ್ಣನ್ನು ಹಾಕಿ ಒಂದು ಸಲ ಎಡಗಾಲಲ್ಲಿ ಅದನ್ನು ತುಳಿಬೇಕು. ತುಳಿದು ಮನೆಗೆ ಬಂದು ಹೊರಗಡೆನೆ ಮನೆ ಹೊರಗಡೆನೆ ಕೈ ಕಾಲು ಮುಖಗಳನ್ನೆಲ್ಲ ತೊಳೆದು ತಲೆಗೆಲ್ಲ ನೀರು ಚಿಮ್ಸ್ಕೊಂಡು ಅಲ್ಲಿ ಸ್ನಾನಕ್ಕೆ ನಿಮಗೆ ವ್ಯವಸ್ಥೆ ಇದ್ದರೆ ಸ್ನಾನವನ್ನು ಕೂಡ ಮಾಡ್ಬೋದು. ಮಾಡಿಕೊಂಡು ಒಳಗಡೆ ಬಂದು ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಬೇಕು. ಅಲ್ಲಿಂದ ಶುರುವಾಗುತ್ತೆ. ಪ್ರತಿದಿನವೂ ಕೂಡ ನೂರ ಎಂಟು ಬಾರಿ ನೂರ ಎಂಟು ಬಾರಿ ನೂರ ಎಂಟು ಬಾರಿ ಈ ಜಪವನ್ನು ಮಾಡ್ತಾ ಹೋಗುವಂಥದ್ದು. ಮಾಡ್ತಾ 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 ನೂರ ಎಂಟನೇ ದಿನಕ್ಕೆ ನೀವು ಏನು ಮಾಡಬೇಕು ಅಂದರೆ ಯಾವುದಾದ್ರೂ ಒಂದು ಗಣಪತಿಯ ದೇವಸ್ಥಾನ, ಶಾಸ್ತ್ರದಲ್ಲಿ ಏನು ಹೇಳಿದಾರೆ ಗೊತ್ತಾ? ಮೂರು ಮುಖ ಇರ್ತಕ್ಕಂಥ ಗಣಪತಿ, ತ್ರಿಮುಖ ಗಣಪತಿ ಅಂತ ಹೇಳ್ತೀವಿ. ಆ ತ್ರಿಮುಖ ಗಣಪತಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ನಿಮ್ಮ ಯಥಾಶಕ್ತಿ ಏನಂತ ದೊಡ್ಡ ದೊಡ್ಡ ಖರ್ಚೇನಾಗಲ್ಲ ನಿಮಗೆ. ಒಂದು ಸಣ್ಣದಾಗಿರ್ತಕ್ಕಂಥ ಹಾಲಿನ ಅಭಿಷೇಕ ಮಾಡಿ ಒಂದು ಆ ಸ್ವಾಮಿಗೆ ಬಿಲ್ಲುಪತ್ರೆ ಮತ್ತು ನಿಮಗೆ ಇಷ್ಟವಾಗಿರ್ತಕ್ಕಂಥ ಒಂದು ಹಣ್ಣನ್ನು ಕೊಟ್ಟು ನೈವೇದ್ಯವನ್ನು ಮಾಡಿ ಪೂಜೆಯನ್ನು ಮಾಡಿಸೋದು. ಇದು ಮಾಡೋದ್ರಿಂದ ನಿಮ್ಗೇನಾಗುತ್ತೆ ಅಂದರೆ ಆ ನೂರ ಎಂಟು ದಿನ ಮುಗಿತಾ ಇದ್ದಂಗೆ ನಿಮ್ಮ ಲೈಫ್ ಟೈಮಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕಂಟಕಗಳು ಬರಲ್ಲ, ಆರೋಗ್ಯದ ಸಮಸ್ಯೆಗಳು ಬರಲ್ಲ, ನೀವು ಮಾಡಿದ ಎಲ್ಲ ಕೆಲಸಗಳು ಅನುಕೂಲ ಆಗುತ್ತೆ. ಹಂಗಾಗಿ ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಗಣಪತಿ. ಇದನ್ನು ನೀವು ಆ ಒಂದು ವಿಶೇಷವಾಗಿರ್ತಕ್ಕಂಥ ಸ್ವಾಮಿಯ ಹಾಡನ್ನು ಕೇಳ್ತಾ ಭಕ್ತಿಯಿಂದ ನೀವು ಮಾಡ್ಕೊಂಡು ಹೋಗಿ, ನಿಮಗೆಲ್ಲ ಅನುಕೂಲ ಆಗುತ್ತೆ. ಜಪವನ್ನು ನಾನು ಏನು ಹೇಳಿರ್ತೀನಿ ಆ ಮಂತ್ರವನ್ನು ತಪ್ಪಿಸ್ಬಾರ್ದು. ಕರೆಕ್ಟಾಗಿ ಪಿನ್ ಟು ಪಿನ್ ಆ ಜಪವನ್ನು ಮಾಡ್ತಾ ಆ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾದರೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಸಿದ್ಧಿಗಳು ದೊರೆಯುತ್ತೆ. ನಿಮಗಷ್ಟೇ ಅಲ್ಲ, ನಿಮ್ಮ ಮನೆಗೆ ಮಕ್ಕಳಿಗೆಲ್ಲರಿಗೂ ಕೂಡ ಆ ಏನೇ ಒಂದು ದೋಷಗಳಿದ್ರೂ ಕೂಡ ಅದು ಪರಿಹಾರ ಆಗುತ್ತೆ. ವಾತಾಪಿ ಗಣಪತಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ಮಾಡಿಕೊಡಲಿ. ಇದೇ ರೀತಿಯಾಗಿರ್ತಕ್ಕಂಥ ಯಾವುದಾದ್ರು ಸಿದ್ಧಿಗಳು ಬೇಕಾದರೆ ಖಂಡಿತವಾಗಿಯೂ ನಮ್ಮನ್ನು ಸಂಪರ್ಕ ಮಾಡಬಹುದು. ನಮ್ಮ ಸಂಖ್ಯೆ ಆಗಾಗ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ಸಂಖ್ಯೆಗೆ ನೀವು ಕಾಲನ್ನು ಮಾಡಿ, ನಮ್ಮ ಸ್ಟಾಫ್ ಇರ್ತಾರೆ, ಅವರು ನಿಮಗೆ ಅಪಾಯಿಂಟ್ಮೆಂಟನ್ನು ಕೊಡ್ತಾರೆ. ನೀವು ಬನ್ನಿ. ನಿಮ್ಮ ಇದ್ರ ಜೊತೆಗೆ ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅದನ್ನು ಅಲ್ಲಿ ಚೆಕ್ ಮಾಡೋಣ. ಸಿದ್ಧಿಯನ್ನು ಕೂಡ ಕೊಡ್ತೀನಿ, ಸಿದ್ಧಿ ಮಾಲೆಯನ್ನು ಕೂಡ ಕೊಡ್ತೀನಿ. ಅದನ್ನು ತಗೊಂಡು ಕರೆಕ್ಟಾಗಿರ್ತಕ್ಕಂಥ ಒಂದು ಕ್ರಮದಲ್ಲಿ ಈ ಒಂದು ವಾತಾಪಿ ಗಣಪತಿಯ ಒಂದು ವಿಶೇಷವಾಗಿರ್ತಕ್ಕಂಥ ಜಪ ಸಿದ್ಧಿಯನ್ನು ಮಾಡಿಕೊಂಡು ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.